ಎಲ್ಲರಿಗೂ ಒಳ್ಳೇದು ಮಾಡು ದೇವ್ರೆ, ಎಲ್ಲರಿಗೂ ಒಳ್ಳೆ ಆರೋಗ್ಯ, ಆಯಸ್ಸು, ನೆಮ್ಮದಿ ಎಲ್ಲ ಕೊಟ್ಟು ನೂರು ಕಾಲ ಚೆನ್ನಾಗಿರಂಗೆ ಮಾಡಪ್ಪ ದೇವ್ರೆ. ಸೂರ್ಯವ್ರನ್ನ ನಂಬ್ಕೊಂಡು ಬಂದಿದ್ದೀನಿ, ಯಾವತ್ತೂ ನನ್ನ ಕೈ ಬಿಡ್ದಿರಂಗೆ ನೋಡ್ಕೋ ದೇವ್ರೆ. ನನಗೆ ಶಕ್ತಿ ಕೊಡು ದೇವ್ರೆ, ಚೆನ್ನಾಗಿ ಬಾಳಿ ಬದುಕಾಗ ಮಾಡಪ್ಪ. ಹಾಗೆ ನಮ್ಮಪ್ಪ ಅಮ್ಮ ಅವರೆಲ್ಲ ಚೆನ್ನಾಗಬೇಕು, ನನಗೆ ಆಶೀರ್ವಾದ ಮಾಡು ದೇವ್ರೆ, ಎಲ್ಲರಿಗೂ ಒಳ್ಳೇದು ಮಾಡು. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀನೆ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆಯ ಮೇಲೊಂದೆಜ್ಜೆ ಇಕ್ಕುತ್ತಾ ಮೆಲ್ಲನೆ ಮೆಲ್ಲನೆ ನೀ ಬಾರಮ್ಮ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಇವಾಗ ಪೂಜೆ ಎಲ್ಲ ಮುಗ್ದಿದೆ. ಸೂರ್ಯ ಅವ್ರು ಎದ್ಮೇಲೆ ಸ್ನಾನ ಮಾಡಿಕೊಂಡು ನೀವು ಪೂಜೆ ಮಾಡಿ ಅಂತ ಹೇಳ್ಬಿಡ್ತೀನಿ. ಏನೋ ಅತ್ತೆಯವರು ಅವರು ನಾರ್ಮಲ್ ಆಗಿ ದಿನ ಪೂಜೆ ಮಾಡ್ತಾಯಿದ್ರು, ಇನ್ನೇನಿಲ್ಲ. ಇನ್ನು ಅಡುಗೆ ಅಡುಗೆ ಹೋಗಿ ಏನಾದರೂ ಪ್ರಿಪೇರ್ ಮಾಡಬೇಕು ಇವಾಗ ಬ್ರೇಕ್ಫಾಸ್ಟ್ಗೆ. ನಿನ್ನೆ ದೋಸೆ ಪ್ರಿಪೇರ್ ಮಾಡೋದಕ್ಕೆ ಅಕ್ಕಿ ರುಬ್ತಾಯಿದ್ರು, ಮುಟ್ಟದೆ ಹಿಟ್ಟಿರುತ್ತೆ. ಅಲ್ಲಿಗೆ ಏನಾದರೂ ಪಲ್ಯ ಮಾಡಿ ಏನಾದರೂ ಪ್ರಿಪೇರ್ ಮಾಡಿಬಿಡೋಣ. ನಾನು ರಾತ್ರಿ ಒಂದ್ಸರಿ ಯೂಟ್ಯೂಬಲ್ಲಿ ನೋಡಿದೆ ಆ ರೆಸಿಪಿಗಳೆಲ್ಲ ಹೇಗೆ ಮಾಡೋದು ಅಂತ. ಇವಾಗ ಒಂದ್ಸರಿ ಏನು ರಾತ್ರಿ ದೋಸೆಗೆ ಅಕ್ಕಿ ರುಬ್ಬಿದ್ರು, ದೋಸೆ ಮಾಡಬೇಕು, ಅದಕ್ಕೆ ಏನು ಪಲ್ಯ ಮಾಡೋದು, ಏನು ಚೆನ್ನಾಗಿರುತ್ತೆ? ಆಲೂಗಡ್ಡೆ ಪಲ್ಯ ಚೆನ್ನಾಗಿರುತ್ತೆ ದೋಸೆಗೆ. ಮಾಮೂಲಿ ಹೋಟೆಲಲ್ಲೆಲ್ಲ ಮಾಡ್ತಾರಲ್ಲ ಮಸಾಲೆ ದೋಸೆ, ಆಲೂಗಡ್ಡೆ ಗೊಜ್ಜು, ಅದು ಗೊಜ್ಜೆಲ್ಲ ಅದು ಪಲ್ಯ ಸಖತ್ತಾಗಿರುತ್ತೆ. ಅದೇ ಥರ ಮಾಡಿ ನೋಡೋಣ. ಹೆಂಗೆ ಹೇಳಿದ್ರು ರಾತ್ರಿ, ಆಲೂಗಡ್ಡೆ ಮೊದಲು ಎಲ್ಲನೂ ಕುಕ್ಕರ್ ಹಾಕಿ ಕುಗ್ಗಿಸ್ಕೋಬೇಕು ಒಂದು ಟೂ ವಿಸಲು. ಅದಾದಮೇಲೆ ಅದು ಆಚೆ ಆರಿದ್ಮೇಲೆ ಆಚೆ ತೆಗೆದ್ಬಿಟ್ಟು ಸಿಪ್ಪೆ ಎಲ್ಲ ಸುಲಿದ್ಬಿಟ್ಟು ಆಚೆ ಇಟ್ಬಿಟ್ಟು ಆಲೂಗಡ್ಡೆನ ಕ್ಲೀನಾಗಿ ಚಿಕ್ಕ ಚಿಕ್ಕದಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಅಲ್ಲಿಗೆ ಒಂದು ಸ್ವಲ್ಪ ಚಿಲ್ಲಿ ಪೌಡ್ರು, ಆಮೇಲೆ ಅರಿಶಿನ ಪೌಡ್ರು, ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕಿ ಕ್ಲೀನಾಗಿ ಎಲ್ಲನೂ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಸಾಸಿವೆ, ಕಡಲೆಬೇಳೆ, ಮೆಣಸಿನ್ಕಾಯಿ, ಕರಿಬೇವು, ಬೇಕಾದರೆ ಜೀರಿಗೆ, ಬೇಡ ಅಂದರೆ ಇಲ್ಲ, ಅದೆಲ್ಲ ಹಾಕಿ ಎಣ್ಣೆ ಹಾಕಿ ಒಗ್ಗರಣೆ ಕೊಟ್ಟು ಇಲ್ಲಿ ಮಾಡಿಟ್ಟಿರ್ತಾರಲ್ಲ ಆಲೂಗಡ್ಡೆ ಸ್ಮ್ಯಾಶ್ ಮಾಡಿಟ್ಟಿರ್ತೀವಲ್ಲ ಅದು ಹಾಕಿ ಮಿಕ್ಸ್ ಮಾಡೋದು. ಇಷ್ಟು ಈಸಿನಾ? ಮತ್ತು ನಾನು ಒಂದಿನ ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ಳೋಕ್ಕೆ ಹೋಗ್ಲಿಲ್ವಲ್ಲ, ತುಂಬ ಈಸಿಯಾಗಿ ತೋರಿಸ್ಕೊಟ್ರು. ಇನ್ಮೇಲಿಂದ ನಾನು ಇದೇ ಚಾನಲ್ ಅಡುಗೆನ ಫಾಲೋ ಮಾಡಬೇಕು. ತುಂಬ ಈಸಿಯಾಗಿ ಹೇಳ್ಕೊಡ್ತಾರೆ ಅಡುಗೆನೆಲ್ಲ, ನೋಡೋಕೆ ಮಾತ್ರ ಸಖತ್ತಾಗಿ ಲುಕ್ಕಾಗಿ ಕಾಣಿಸುತ್ತೆ. ಇನ್ನೇನಿಲ್ಲ, ಇನ್ನು ಸಾಂಬಾರು ನಾನು ಮಾಡ್ತೀನಲ್ಲ ಅದೇ ಸಾಂಬಾರು ಚೆನ್ನಾಗಿದೆ. ನಾರ್ಮಲಾಗಿ ಸಿಂಪಲಾಗಿ ಮಾಡ್ಕೊತೀನಲ್ಲ ಆ ಸಾಂಬಾರು ಮಾಡಿಬಿಡ್ತೀನಿ. ಆಮೇಲೆ ರೈಸು ನಾರ್ಮಲಾಗಿ ನಾನು ಮಾಡ್ತೀನಲ್ಲ ರೈಸು ಅದೇ ಥರ ಮಾಡ್ತೀನಿ. ಇನ್ನೇನು ಮಾಡೋದು, ಸ್ವೀಟ್ ಏನಾದರೂ ಮಾಡಬೇಕಿತ್ತಲ್ಲ, ಏನೋ ಹಪ್ಳ ಹಾಕೋತೀವಿ. ಸ್ವೀಟ್ ಏನು ಮಾಡೋದು, ಅಡುಗೆ ಮನೇಲೆ ನಿಂತ್ಕೊಂಡು ಥಿಂಕ್ ಮಾಡ್ತೀನಿ. ಅಮ್ಮ ಯಾವಾಗಲೂ ಹೇಳ್ತಾ ಇರೋರು, ಗಂಡನ ಮನೆಗೆ ಹೋದ್ಮೇಲೆ ಕ್ಲೀನಾಗಿ ಮೊದಲು ಸ್ನಾನ ಮಾಡಿ ಪೂಜೆ ಮಾಡಿ ಆಮೇಲೆ ಅಡುಗೆ ಎಲ್ಲ ಮಾಡಿ ಪ್ರಿಪೇರ್ ಮಾಡಬೇಕು, ಕ್ಲೀನಾಗಿರಬೇಕು, ಹಾಗೆ ಕ್ಲೀನಾಗಿ ಮನೆಯೆಲ್ಲ ಇಟ್ಕೋಬೇಕು ಅಂತ ಹೇಳ್ತಾಯಿದ್ರು. ಹಾಗೆ ಫಾಲೋ ಮಾಡ್ತೀನಿ. ಅಮ್ಮನೂ ಬಂದುಬಿಟ್ರೆ ನಮ್ಮ ಜೊತೆ ನನ್ನ ಸ್ವಲ್ಪ ನನ್ನ ಒಪ್ಕೊಬಿಟ್ರೆ ಸೂರ್ಯ ಅವ್ರನ್ನೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದೇ ದೇವ್ರನ್ನ ಬೇಡ್ಕೊತಾ ಇದ್ದೆ, ಒಳ್ಳೇದಾಗ್ಬಿಡ್ಲಿ ಆದಷ್ಟು ಬೇಗ ಅಂತ. ಅಲ್ಲ, ದೇವ್ರ ಮನೆ ಒಳೆಯ ಏನು ಪಣ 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 ಅಂತ ಕೂತಿದೆ. ಈ ದೀಪದ ಬೆಳಕು ಅದಕ್ಕೂ ಭಾರಿ ಚೆನ್ನಾಗಿ ಮಾಡಿಬಿಟ್ಟವಲ್ಲ. ರುಕ್ಮಿಣಿ ಎಲ್ಲ ಇದ್ಬಿಟ್ಟು ಪೂಜೆ ಏನಾದರೂ ಮಾಡಿಬಿಟ್ಲ ಇಷ್ಟು ಬೇಗ? ನಾನು ಏನು ಹೇಳೇ ಇಲ್ಲ. ನಾನು ಹೇಳಿದ್ದು ಬೆಳಗ್ಗೆ ಎದ್ಬಿಟ್ಟು ಸ್ನಾನ ಮಾಡಿರು, ನಾನೆಲ್ಲ ದೇವ್ರ ಮನೆಗೆ ರೆಡಿ ಮಾಡ್ತೀನಿ ಅಂತ ಹೇಳಿದ್ದೆ ರಾತ್ರಿ.
ಪೂಜೆನೆ ಮಾಡಿ ಮುಗಿಸ್ಬಿಟ್ಟವಳೆ. ಓ, ಏನಾದರೂ ಆಗಲಿ ಒಳ್ಳೆ ಹುಡುಗಿ, ಚೆನ್ನಾಗಿ ಪೂಜೆ ಮಾಡೈತೆ. ಬೇರೆಯವರಾದರೆ ನೂರೆಂಟು ಸಲ ಕೇಳ್ತಾರೆ ಹೆಂಗೆ ಮಾಡೋದು, ಏನು ಮಾಡಬೇಕು, ಏನು ಮಾಡಬೇಕು ಅಂತ. ಬಂದು ಇಷ್ಟು ಬೇಗ ಹೆಂಗೆ ಅಡ್ಜಸ್ಟ್ ಆಗ್ಬಿಟ್ಲು ರುಕ್ಮಿಣಿ. ಬಿಡು, ಏನಾರು ಆಗಲಿ ಮನೆ ಸಂಸಾರ ನಿಭಾಯಿಸ್ಕೊ ಹೋಯ್ತಾಳೆ. ನನ್ನ ನಂಬಿಕೆ ನನಗದೇ. ರುಕ್ಮಿಣಿ ಮಾತ್ರ ಚೆನ್ನಾಗಿ ನಿಭಾಯಿಸ್ಕೊ ಹೋಯ್ತಾಳೆ ಮನೆ ಸಂಸಾರನ ಜವಾಬ್ದಾರಿ ತಗೊಂಡು. ದುಡ್ದು ಮಾಡಿರೋ ಇನ್ನೂ ಅಲ್ವಾ ಜವಾಬ್ದಾರಿ ವಹಿಸ್ಕೊಂಡಿರೋದು, ಮನೆ ಜವಾಬ್ದಾರಿನೆಲ್ಲ ಜವಾಬ್ದಾರಿ ಇರ್ತದೆ. ಸೂರ್ಯನ ಒಂದು ಒಳ್ಳೆ ದಾರಿಲಿ ಕರ್ಕೊಂಡು ಜೀವನ ಮಾಡ್ಕೊ ಹೋದ್ರೆ ಸಾಕು, ಇನ್ನೇನು ಬೇಡ. ಭಾರಿ ಖುಷಿ ಆಯಿತು. ಎಲ್ಲಿದ್ದದು ಕಣೆ ಇಲ್ಲ, ಮಾತಾಡ್ಸಕ್ರು ಮಾತಾಡ್ಸದ. ನಾನು ಸ್ನಾನ ಮಾಡ್ಕೊ ಬಂದೀನಿ. ಪೂಜೆ ದೇವ್ರ ಮನೆಗೂ ಕೈ ಮುಖ ಬಂದೆ. ಏನೋ ಅವ್ರ ಮಾವನೂ ಎದ್ದಿಲ್ಲ, ಸೂರ್ಯ ಏನೋ ಮಾಡೋನೋ ಗೊತ್ತಿಲ್ಲ. ಈಗಲೂ ಹೋಗೋದು ಬೇಡ ರೂಮ್ ಹತ್ರ, ಆಮೇಲೆ ಹೋಗೋಕ್ಕಾಯ್ತದೆ. ನೋಡ್ತೀನಿ ರುಕ್ಮಿಣಿ ಏನು ಮಾಡ್ತಿದ್ದದು. ರುಕ್ಮಿಣಿ, ರುಕ್ಮಿಣಿ, ದೋಸೆ ಎಲ್ಲ ಹಾಕಿ ಮಡಗಿದ್ದೀನಿ. ಇನ್ನೇನ ಮಾಡಬೇಕು? ಸ್ವೀಟ್ ಏನಾದರೂ ಮಾಡಬೇಕಿತ್ತು. ಏನು ಮಾಡೋದು ಸ್ವೀಟು? ನನಗೆ ಹಾಲು ಕೇರ್ ಮಾಡೋಕ್ಕೆ ಬರುತ್ತೆ, ಮತ್ತು ಗುಲಾಬ್ ಜಾಮೂನ್ ಮಾಡೋಕ್ಕೆ ಬರುತ್ತೆ. ಪೌಡ್ರೆ ಆಯಿತೋ ಇಲ್ವೋ ಗೊತ್ತಿಲ್ವಲ್ಲ ಗುಲಾಬ್ ಜಾಮೂನ್ ಪೌಡ್ರು. ಇವಾಗ ಅತ್ತೆ ಅವ್ರನ್ನ ಅತ್ತೆ ಕೇಳಿಬಿಟ್ರೆ ಅವ್ರಿಗೆ ಸರ್ಪ್ರೈಸ್ ಕೊಟ್ಟಂಗೆ ಆಗೋದಿಲ್ಲ. ನಾನೇ ಎಲ್ಲ ಮಾಡಿಬಿಟ್ಟು ಸರ್ಪ್ರೈಸ್ ಕೊಡಬೇಕು ಅನ್ಕೊ ಬಂದಿದ್ದೀನಿ. ಏನು ಮಾಡೋದು? ಅದು ಬಿಟ್ಟರೆ ಇನ್ನೇನು ಸ್ವೀಟ್ ಮಾಡ್ಬೋದು? ಹಾಲು ಖೀರ್ ಮಾಡ್ಬೋದು, ಇಲ್ಲ ಜಾಮೂನ್ ಮಾಡ್ಬೋದು. ಇನ್ನೇನು ಸ್ವೀಟ್ ಮಾಡೋಕ್ಕಾಗುತ್ತೆ? ಇನ್ನೆಲ್ಲ ರೆಡಿಮೇಡೇ ಅಲ್ವಾ? ಇನ್ನು ಒಬ್ಬಟ್ಟು ಮಾಡಬೇಕು. ಒಬ್ಬಟ್ಟು ಮಾಡೋದಕ್ಕೆ ತೆಂಗಿನಕಾಯಿ ಬೇಕು, ಕಡಲೆಬೇಳೆ ಬೇಕು, ಅದು ಬೇಯಿಸಬೇಕು, ರುಬ್ಬಬೇಕು, ಮತ್ತು ಕಾಯೆಲ್ಲ ತುರ್ಕೋಬೇಕು, ಹಿಟ್ಟೆಲ್ಲ ಕಲಿಸ್ಕೋಬೇಕು, ಚಪಾತಿ ಥರ ಒತ್ತಬೇಕು, ಒಳಗಡೆ ಮುಚ್ಚಬೇಕು, ಅದು ಬೇಯಿಸಬೇಕು. ಅಪ್ಪ ತುಂಬ ಕೆಲಸ. ಅದ್ರ ಬದಲು ಗುಲಾಬ್ ಜಾಮೂನ್ ಆದರೆ ಪೌಡ್ರ್ ತೆಗೆದು ಕಲಿಸ್ಬಿಟ್ಟು ಉಂಡೆ ಮಾಡಿಬಿಟ್ಟು ಎಣ್ಣೆಗೆ ಹಾಕ್ಬಿಟ್ಟು ಪಾನಕದೊಳಗಡೆ ಬಿಡೋದು, ಅದು ಈಸಿ. ಇನ್ನೇನು ಮಾಡೋದು ಸ್ವೀಟು? ನಾನು ನಿನ್ನೆನೇ ಪ್ಲ್ಯಾನ್ ಮಾಡ್ಕೋಬೇಕಿತ್ತು ಈ ಸ್ವೀಟ್ ಮಾಡೋದಕ್ಕೆ. ಕೇಸರಿ ಬಾತ್ ಮಾಡಿಬಿಡ್ಲಾ? ಕೇಸರಿ ಬಾತಾ? ಕೇಸರಿ ಬಾತಿಗೂ ಚೆನ್ನಾಗೇ ಇರೋದಿಲ್ಲ. ಕೇಸರಿ ಬಾತ್ ಬೇಡ ಅನಿಸುತ್ತೆ ನನಗೆ ಯಾಕೋ. ಬೇಡ ಬೇಡ ಕೇಸರಿ ಬಾತು. ಏನು ಮಾಡೋದು? ಯೋಚನೆ ಮಾಡು ರುಕ್ಮಿಣಿ, ಯೋಚನೆ ಮಾಡು. ಸುಮ್ಮನೆ ಯಾಕಂಗೆ ನಿಂತಿದ್ಯಾ ನೀನು? ಏನು ಮಾಡೋದು ಸ್ವೀಟ್? ಇನ್ನೇನು ಮಾಡೋದು? ನನಗೆ ಇನ್ನೇನು ಅಷ್ಟು ಸ್ವೀಟ್ ಜ್ಞಾಪನೆ ಬರ್ತಿಲ್ಲ. ಇನ್ನು ಮೈಸೂರು ಪಾಕು, ಚಂಪಾಕಲಿ ಎಲ್ಲ ಜ್ಞಾಪನೆ ಬರ್ತಿದೆ, ಆದರೆ ಅದೆಲ್ಲ ಹೆಂಗೆ ಮಾಡೋಕ್ಕಾಗುತ್ತೆ? ಹಾಂ, ಸಾಧ್ಯವೇ ಇಲ್ಲ. ಅದೆಲ್ಲ ಹೆಂಗೆಂಗೋ ಪ್ರೊಸೆಸ್ ಇದೆ, ಅದೆಲ್ಲ ಬೇಡ. ಇನ್ನೇನು ಮಾಡ್ಬೋದು? ರಸಗುಲ್ಲ ಮಾಡೋದ ಅಂದರೆ ಅದಕ್ಕೆ ಹಾಲು ಒಡಿಸಿ ಮತ್ತು ಅದೆಲ್ಲ ಚೆನ್ನಾಗಿ ಮಾಡಿದೆಲ್ಲ ಮಾಡೋಕ್ಕೆ ತುಂಬ ಲೇಟಾಗುತ್ತೆ. ಇನ್ನೇನು ಮಾಡೋದು? ಎಲ್ಲ ತುಂಬ ಸ್ವೀಟ್ ಮಾಡಿದೆ, ಅದ್ರದ್ದು ಯಾವುದೂ ಅಷ್ಟು ಚೆನ್ನಾಗಿರಲಿಲ್ಲ. ಇನ್ನೇನು ಮಾಡ್ಬೋದು ಇನ್ನೇನು ಮಾಡ್ಬೋದು? Sweet pongal, sweet pongal rice item. ಇಲ್ಲಿ ಆಲ್ರೆಡಿ ಒಂದು ರೈಸ್ ಐಟಮ್ ಇದೆ, ದೋಸೆನೂ ರೈಸ್ ಐಟಮು. ಇನ್ನೇನು ಮಾಡೋದು ಸ್ವೀಟ್ಗೆ? ಹಾಲು ಖೀರ್ನೆ ಮಾಡಿಬಿಡ್ತೀನಿ, ಅದೇ ಈಸಿಯಾಗಿರೋದು. ನೋಡ್ತೀನಿ ಯಾವ ಡ್ರಾಯರಲ್ಲಿ ಏನೇನಿದೆ ಅಂತ ಹುಡುಕ್ತೀನಿ ಈಗ. ಅಲ್ಲ ರುಕ್ಮಿಣಿ, ಎಷ್ಟೊತ್ತಲ್ಲಿ ಎದ್ದು ಬಂದೆ ನೀನು? ಏ ಸುಮ್ಮನೆ ಮನೆ ಕಳೆದೆ ಬಿಟ್ಬಿಟ್ಟು ಏನು ಮಾಡ್ತಿದ್ದಿ ನೀನು? ಅದೇ ಅತ್ತೆ, ಸೂರ್ಯ ಅವ್ರು ಅಂತ ಇದ್ರು ನಾನು ಡ್ಯೂಟಿಗೆ ಹೋಗಬೇಕು, ರಜೆ ಕೊಡೋದಿಲ್ಲ ಅವರು ತುಂಬ ದಿನ ಅಂತ ಹೇಳ್ತಾ ಇದ್ರು. ಅದಕ್ಕೆ ತಿಂಡಿ ಎಲ್ಲ ಮಾಡಿಟ್ಬಿಡೋಣ, ಹಾಗೆ ನಿಮಗೂ ಆಗುತ್ತೆ ಅಂದ್ಬಿಟ್ಟು ಹಂಗೆ ಮಾಡ್ತಾ ಇದ್ದೆ ಅತ್ತೆ. ಅಲ್ಲ ಈಗ ಮದುವೆ ಆಗಿದ್ದಿ, ಸುಮ್ಮನೆ ಏನು ಮಾಡೋಕ್ಕೆ ಕೆಲಸ ಇಲ್ಲ, ನಾವು ಮಾಡ್ಕೊತಿತ್ತಿಲ್ವ? ಅದು ಅಲ್ದೇ ಕೆಲಸ ಮಾಡಕ್ಕೆ ಬೇರೆ ಬರ್ತಾರೆ. ಹಾಂ, ನೀನು ಬೇರೆ ಮಾಡ್ಕೊತಿದ್ದಿಲ್ಲ, ಪೂಜೆ ಒಂದು ಮಾಡಿದ್ರೆ ಸಾಕಾಯ್ತಿತ್ತು. ಸುಮ್ಮನೆ ಇದೆಲ್ಲ ಏನು ಕಮ್ಮಂತ ಕೂತದಲ್ಲ, ಇಷ್ಟು ಚೆನ್ನಾಗಿ ಮಾಡಿದ್ದಿ, ಅಡುಗೆ ಮಾಡಕ್ಕೆ ಬರಕಿಲ್ಲ ಮಾಡಕ್ಕಿಲ್ಲ ಅಂತ ಮಾಡಕ್ಕೆ ಬರಕಿಲ್ಲ ಅಂದ್ಬಿಟ್ಟು. ಇಲ್ಲ ಅತ್ತೆ, ನನಗೆ ಯೂಟ್ಯೂಬಲ್ಲೆಲ್ಲ ನೋಡಿದೆ, ನೋಡ್ಬಿಟ್ಟು ಈ ಥರ ಮಾಡಿದ್ದೀನಿ. ಟೇಸ್ಟ್ ಅಂತೂ ನೀವೇ ಮಾಡಿ ನೋಡ್ಬಿಟ್ಟು ಹೇಳ್ಬೇಕು ಯಾವ ಥರ ಇದೆ ಅಂತ. ಆ, ದೋಸೆ ಹಿಟ್ಟೆಲ್ಲ ನೀವೇ ಅಲ್ವಾ ಮಾಡಿದ್ದು? ಅದೇ ದೋಸೆ ಮಾಡಿದೆ, ಅದರಲ್ಲೇನು ನಂದೇನು ಇಲ್ಲ. ಚೆನ್ನಾಗಿದ್ರೆ ದೋಸೆ ಕ್ರೆಡಿಟ್ ಎಲ್ಲ ನಿಮಗೇನೆ. ಇನ್ನು ಆಲೂಗಡ್ಡೆ ಪಲ್ಯ, ಅನ್ನ ಸಾಂಬಾರು ಮಾಡಿದ್ದೀನಿ, ಹಪ್ಳ ಇತ್ತು, ಅದು ಎಣ್ಣೆಗೆ ಹಾಕಿದ್ದೀನಿ. ನಾನು ಅನ್ಕೋತಾ ಇದ್ದೆ, ಸ್ವೀಟ್ ಏನು ಮಾಡೋದು? ನೀನೇನು ತಲೆ ಕೆಡ್ಸ್ಕೊಬೇಡ ಬೈಲಿ, ನಾನಿಲ್ವಾ, ನಾನು ಮಾಡ್ಕೊಟ್ಟನ್ ಬೈಲಿ. ಏ, ಬಿಡಿ ಅತ್ತೆ, ಪರವಾಗಿಲ್ಲ, ನಾನು ಮಾಡ್ಕೊಡ್ತೀನಂತೆ. ನೀವು ಅವಾಗ್ಲಿಂದ ಕಷ್ಟಪಟ್ಟಿದ್ದೀರಲ್ವಾ ಅಡುಗೆ ಮಾಡಿ ಮಾಡಿ, ನೀವು ಇದ್ರಿಂದ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನಾನಿಲ್ವಾ, ನಾನು ಮಾಡಿ ಹಾಕೊಡ್ತೀನಂತೆ. ನಿಮಗೆ ತಿಂಡಿ ಬೇಕು, ಏನು ಬೇಕು ಹೇಳಿ, ನಾನು ಎಲ್ಲಾನು ನಾನು ಮಾಡ್ತೀನಿ. ಏ ಬೇಡಕತ್ ಬಾ ರುಕ್ಮಿಣಿ, ಸುಮ್ಮನೆಯಾ ಯಾಕೆ? ಆಮೇಲೆ ಮಾಡೋದಿದ್ದಿದ್ದೆಯಾ. ಈಗ ಬೇಡಪ್ಪ, ಈಗ ಮದುವೆ ಆಗದೆ ಬಂದ ತಕ್ಷಣ ನನಗೆ ಕೆಲಸ ಹೇಳೋದು ಚೆನ್ನಾಗುತ್ತಾ? ಇಲ್ಲ ಅತ್ತೆ ಬಿಡಿ, ನೀವು ಯಾಕೆ ತಲೆ ಕೆಡ್ಸ್ಕೊತೀರಾ? ಹಾಂ, ನನಗೇನು ಅನ್ಸೋದಿಲ್ಲ. ನಾನು ಮೊದಲು ನಾನು ಒಬ್ಬಳೇ ಮಾಡ್ಕೋಬೇಕಲ್ಲ ಅಂತ ಕಷ್ಟ ಆಗ್ತಿತ್ತು. ಇವಾಗ ನೀವೆಲ್ಲ ತಿಂತೀರಲ್ಲ, ಕಲ್ತ್ಕೊಂಡು ಮಾಡ್ಕೊಡ್ತೀನಿ ಬಿಡಿ. ನೀವು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಇನ್ನು ಅಡುಗೆ ವಿಚಾರಕ್ಕಂತ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಏನಾದರೂ ಟೇಸ್ಟ್ ಏನಾದರೂ ಇಷ್ಟ ಆಗಲಿಲ್ಲ ಅಂದರೆ ಹೇಳ್ಕೊಡಿ, ನಾನು ಕಲ್ತ್ಕೊಂಡು ಮಾಡ್ಕೊಡ್ತೀನಿ. ಬಿಡು ರುಕ್ಮಿಣಿ, ಸೂರಿಗೆ ಒಳ್ಳೆ ಹೆಂಡತಿಯಾಗಿ ಬಂದೆ ಕತೆ ಬಿಡು. ನಾನು ಈಗ ಯೋಚನೆ ಮಾಡ ಹಾಂ ಅವಶ್ಯಕತೆ ಇಲ್ಲ ಅನ್ನಂಗದೆ ಅಲ್ವಾ? ಏನು ಇವತ್ತಿಂದ ಸೂರಿ ನಿನ್ನ ಕೈಗೆ ಒಪ್ಪಿಸ್ಬಿಡ್ತೀನಿ. ಇವತ್ತಿಂದ ಯಾಕೆ, ಮದುವೆ ಆದಾಗ್ಲಿಂದ ನಿನ್ಗೆ ಒಪ್ಪಿಸಾಯ್ತು. ಅಚ್ಚುಕಟ್ಟಾಗಿ ನೋಡ್ಕೊ ಅಷ್ಟೇ, ಇನ್ನೇನು ಬೇಡ. ಅವನ್ನ ನೀನು ಅಚ್ಚುಕಟ್ಟಾಗಿ ನೋಡ್ಕೊಂಡ್ರೆ ಅದೇ ಸಾಕು ನನಗೆ. ಏನು ನೀನು ನಮ್ಮ ಬಗ್ಗೆ ನಮಗೆ ಮಾಡಿ, ನಮ್ಮ ನಿಮ್ಮ ಅವನಿಗೆ ಮಾಡು ಮುಟ್ಟು ಅಂತ ನಾವು ಯಾವತ್ತೂ ಅನ್ನಲ್ಲ. ಇಷ್ಟ ಇದ್ರೆ ಮಾಡು, ಇಲ್ಲಾಂದ್ರೆ ಇಲ್ಲ. ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಳ್ಳಲ್ಲ. ನಮಗೆ ಸೂರಿ ಚೆನ್ನಾಗಿದ್ರೆ ಅದೇ ಸಾಕು. ಇದೇನತ್ತೆ ಈ ಥರ ಮಾತಾಡ್ತೀರಲ್ಲ ನೀವು? ನಾನು ಬರೀ ಸೂರ್ಯ ಅವ್ರಿಗೋಸ್ಕರ ನಾನು ಬಂದಿರೋದು. ನೀವು ಅವ್ರಮ್ಮ ಅಲ್ವಾ, ನಿಮ್ಮನ್ನು ನೋಡ್ಕೋತೀನಿ, ಅದರಲ್ಲಿ ಏನಂತೆ? ಏ ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತೀರಾ. ನಾವು ತಿನ್ನೋದನ್ನೇ ನೀವು ತಿಂತೀರಾ. ನಾವು ಸ್ವಲ್ಪ ಜಾಸ್ತಿ ಮಾಡಿಬಿಟ್ಟು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಂಡ್ರೆ ಏನಾಗುತ್ತೆ? ಏನು ಈ ಥರ ಮಾತಾಡ್ತೀರಾ? ಈ ಥರ ಎಲ್ಲ ಮಾತಾಡಬೇಡಿ, ನಂಗೆ ತುಂಬ ಬೇಜಾರಾಗುತ್ತೆ. ಇಲ್ಲ ಬಿಡು ರುಕ್ಮಿಣಿ, ಇಲ್ಲ ಕತೆ ಬಿಡು. ಏನೋ ಹ್ಮ್, ಎಲ್ಲ ಗಮ್ಮಂತದೆ, ಎಲ್ಲ ಚೆನ್ನಾಗೇ ಮಾಡಿರ್ತೀವಿ, ಸೂಪರಾಗೆ ಮಾಡಿರ್ತೀವಿ ಕತೆ, ಒಳ್ಳೊಳ್ಳೆ ಗಮನ ಬತ್ತಾಕೋತದೆ. ದೇವ್ರ ಪೂಜೆ ಒಳ್ಳೆ ಚೆನ್ನಾಗಿ ಮಾಡಿದ್ವಿ. ಹ್ಞೂ, ನಾವು ಮಾಡೋಕ್ಕಿಲ್ವಾ, ಅದಕ್ಕಿಂತ ಚೆನ್ನಾಗಿ ಮಾಡಿದ್ವಿ ಕಣ್ ರುಕ್ಮಿಣಿ. ಹೌದಾ ಅತ್ತೆ, ನಾನೆಲ್ಲ ಇಷ್ಟ ಆಗುತ್ತೋ ಇಷ್ಟ ಆಗೋದಿಲ್ವೋ ನಿಮಗೆ ಅನ್ಕೊಂಡಿದ್ದೆ. Thank you ಅತ್ತೆ. ಮುಂದುವರಿಯುವುದು ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲರಿಗೂ ನಮಸ್ಕಾರ.